ಶ್ರೀಯುತ ರಂಜಾನ್ ದರ್ಗಾ ಅವರು ಬಸವ ಕ್ರಾಂತಿ ಅನ್ನುವಂಥ ಪುಸ್ತಕವನ್ನ ಪ್ರಕಟಗೊಳಿಸಿದಾರ. ಇದರೊಳಗ ಸುಮಾರು ಮೂವತ್ನಾಲ್ಕು ಲೇಖನಗಳಿದಾವೆ. ಆ ಲೇಖನಗಳನ್ನ ಇವತ್ತಿನಿಂದ ನಾನು ಒಂದೊಂದೇ ಲೇಖನವನ್ನ ಓದ್ತಾ ಹೋಗ್ತೀನಿ. ಅದರಂತೆ ಮೊದಲನೇ ಲೇಖನ ವಚನ ಚಳುವಳಿಯ ಐತಿಹಾಸಿಕ ಹಿನ್ನೆಲೆ ಅಂತ. ಶ್ರೀಯುತ ರಂಜಾನ್ ದರ್ಗಾ ಅವರು ಬರೆಯಕ್ ಶುರು ಮಾಡ್ತಾರ. ವಚನ ಚಳುವಳಿ ಧರ್ಮ ಸ್ಥಾಪನೆಯ ಉದ್ದೇಶದಿಂದ ಹುಟ್ಟಿದ್ದಲ್ಲ. ಶೋಷಣೆ ಪ್ರಧಾನವಾದ ಯಜಮಾನ ಸಂಸ್ಕೃತಿಯ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಧಾರ್ಮಿಕ ಮತ್ತು ದಾರ್ಶನಿಕ ವ್ಯವಸ್ಥೆಯ ವಿರುದ್ಧ ಜನ್ಮ ತಾಳಿದಂತ ಚಳುವಳಿ ಅದು ಅಂತಾರೆ. ವರ್ಣ, ಕುಲ, ಜಾತಿ, ಉಪಜಾತಿ ಮತ್ತು ಲಿಂಗ ಭೇದಗಳಿಂದಾಗಿ ಬಡ ಕಾಯಕ ಜೀವಿಗಳು ಒಂದಾಗದಂಥ ಮತ್ತು ಎಂದಿಗೂ ಆರ್ಥಿಕವಾಗಿ ಸಬಲರಾಗದಂಥ ವ್ಯವಸ್ಥೆಯನ್ನ ವೈದಿಕಶಾಹಿ ಶಾಸ್ತ್ರಗಳು ಸೃಷ್ಟಿ ಮಾಡಿದ್ವು. ಬಹುಜನರಾದ ಶೂದ್ರರು ಮತ್ತು ಪಂಚಮರನ್ನ ಕಡಿಮೆ ಸಂಖ್ಯೆಯೊಳಗಿರುವಂತ ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯ ವರ್ಣಗಳ ಸವರ್ಣೀಯರು ಸದಾಕಾಲ ತಮ್ಮ ಅಂಕಿತದೊಳಗೆ ಇಟ್ಟುಕೊಳ್ಳುವಂಥ ವ್ಯವಸ್ಥೆಯನ್ನ ಮನುಸ್ಮೃತಿ ಸೃಷ್ಟಿ ಮಾಡಿತ್ತು. ತಾನು ಬರೆದಂತ ಈ ಸ್ಮೃತಿಗೆ ವೇದನೆ ಆಧಾರ ಅಂತೇಳಿ ಮನು ಹೇಳ್ತಾನೆ. ಸವರ್ಣೀಯರಿಗೆ ಜನಿವಾರ ಅದ. ಜನಿವಾರ ಇಲ್ಲದವರೆಲ್ಲರೂ ಶೂದ್ರರು ಮತ್ತು ಪಂಚಮರು ಅಂತ ಪರಿಗಣಿಸಲಾಗ್ತದ. ಶೇಕಡಾ ಹತ್ತರಷ್ಟು ಇರುವಂತ ಸವರ್ಣೀಯರು, ಶೇಕಡಾ ತೊಂಬತ್ತರಷ್ಟು ಇರುವಂತ ಶೂದ್ರರು ಮತ್ತು ಪಂಚಮರನ್ನ ಯಾವುದೇ ತೊಂದರೆ ಇಲ್ಲದೆ ಹ್ಯಾಂಗ ಆಳಬೇಕು ಅನ್ನೋದನ್ನ ತಿಳಿಸಿಕೊಡುವ ಸ್ಮೃತಿನೇ ಈ ಮನುಸ್ಮೃತಿ. ಅವರನ್ನ ಮಾನಸಿಕ ಗುಲಾಮರನ್ನಾಗಿಸಿ ತಮ್ಮ ಹಿಡಿತದೊಳಗೆ ಇಟ್ಟುಕೊಳ್ಳುವ ತಂತ್ರಗಳ ಸೃಷ್ಟಿ ಅದು. ರಾಜ್ಯಶಕ್ತಿ, ಮೂಢನಂಬಿಕೆಗಳಿಂದ ಕೂಡಿದ ದೇವಾಲಯ ವ್ಯವಸ್ಥೆ ಮತ್ತು ಇಡೀ ಆರ್ಥಿಕ ವ್ಯವಸ್ಥೆಯನ್ನ ನಿಯಂತ್ರಣ ಮಾಡುವಂತ ದೊಡ್ಡ ವ್ಯಾಪಾರಿ ವರ್ಗದವರು ಸೇರಿ ನಿರಂತರವಾಗಿ ಜನರನ್ನ ಶೋಷಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬೃಹತ್ ಮಂದಿರಗಳು ಅಂದ್ರೆ ದೊಡ್ಡ ದೊಡ್ಡ ದೇವಾಲಯಗಳು ಅವರ ಸಮ್ಮಿಲನದ ತಾಣಗಳಾಗಿದ್ದುವು. ಆ ಮಂದಿರಗಳ ಒಳಗ ಎಲ್ಲ ರೀತಿಯ ವ್ಯವಸ್ಥೆ ಇತ್ತು. ಹಾಡು ಕುಣಿತಗಳಿದ್ದುವು, ದೇವದಾಸಿಯರು ಇದ್ರು. ಅದಕ್ಕಾಗೆ ಬಸವಣ್ಣನವರು ದೇವಾಲಯ ಸಂಸ್ಕೃತಿಯನ್ನ ತಿರಸ್ಕಾರ ಮಾಡಿ ದೇಹವೇ ದೇವಾಲಯ ಅಂತೇಳಿ ಘೋಷಣೆ ಮಾಡಿದ್ರು. ದೇವರು ಗುಡಿಗಳ ಒಳಗಿಲ್ಲ, ನಮ್ಮೊಳಗ ಅದಾನ ಅಂತ ತಿಳಿಸಿ ಹೇಳಿದ್ರು. ಪುರೋಹಿತಶಾಹಿಗಳು ಮತ್ತು ರಾಜ್ಯಶಾಹಿ ಅಧಿಕಾರಿಗಳ ಪರವಾಗಿರುವಂತ ಇಂಥ ವ್ಯವಸ್ಥೆಯನ್ನ ಕಿತ್ತೊಗೆದು ಸಮಸಮಾಜದ ನಿರ್ಮಾಣ ಮಾಡೋದೇ ವಚನ ಚಳುವಳಿಯ ಮೂಲ ಉದ್ದೇಶವಾಗಿತ್ತು. ಭಯವೇ ಧರ್ಮದ ಮೂಲ ಆಗಿತ್ತು. ಹಿಂಸಾ ಭಕ್ತಿ ಎಲ್ಲೆಡೆ ತಾಂಡವ ಆಡ್ತಿತ್ತು. ಧರ್ಮ ಧರ್ಮಗಳ ನಡುವೆ ಹಿಂಸಾತ್ಮಕ ಪೈಪೋಟಿ ಇತ್ತು. ಧರ್ಮಗಳ ಹೆಸರಿನೊಳಗ ಕೊಲೆ ಸುಲಿಗೆಗಳು ನಡೀತಾ ಇದ್ವು.
ಶೈವರೊಳಗ ವೀರವ್ರತ ಪಾಲಿಸುವವರು ಅನ್ಯ ಧರ್ಮೀಯರನ್ನ ಕೊಲೆ ಮಾಡಿ ಮಣಿಹ ಪೂರೈಸಿದೆವೆಂದು ಸ್ಥಾವರಲಿಂಗದ ಮುಂದೆ ತಮ್ಮ ಕತ್ತನ್ನ ಕೊಯ್ದುಕೊಳ್ಳುವ ಸಂಪ್ರದಾಯನೂ ಇತ್ತು. ಉತ್ತರ ಭಾರತದಿಂದ ಬಂದಂತ ಅವೈದಿಕ ಬೌದ್ಧ ಮತ್ತು ಜೈನ ಧರ್ಮಗಳು ಕೂಡ ನಿಷ್ಕ್ರಿಯವಾದವು. ಇಂಥ ವಿಷಮ ವಾತಾವರಣದೊಳಗ ಸೃಷ್ಟಿಯಾದ ವಚನ ಚಳವಳಿ ಮೌಲ್ಯಭರಿತವಾಗಿತ್ತು. ಬಸವಣ್ಣನವರು ದಯವೇ ಧರ್ಮದ ಮೂಲ ಅಂತೇಳಿ ಸಾರಿದ್ರು. ನಂತರ ಈ ಚಳುವಳಿ ಜಾತಿ ಮತ್ತು ಅಸಮಾನತೆ ಇಲ್ಲದ ಧರ್ಮವಾಗಿ ರೂಪುಗೊಂಡಿತು. ಒಂದು ವಚನವನ್ನ ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ಕಾಯವಿಡಿದಿಹ ನಬ್ಬರ ಶಿವಭಕ್ತಂಗೆ ಕಾಯಕವೇ ಕೈಲಾಸ, ಕಾಯಕವಿಲ್ಲದವನ ಅರಿವು ಮಾಯವಾಯಿತು. ಅಡುಗೂಲಿಯ ಮನೆಯಂತೆ ಗಡಿಗೆಯ ಗಂಜಿಯಾಸೆ ಬೇಡ, ಕೊಡುವರೆಂದೊಬ್ಬರ ಮನೆಗೆ ಅಡಿಗಡಿಗೆ ಹೋಗಬೇಡ, ಇಂತಿವರಡಿಯ ಕಾಬುದಕ್ಕೆ ಮೊದಲೇ ಅಡಗಿದೆಯಲ್ಲ ಮನಸಂದಿತ್ತು ಮಾರೇಶ್ವರ.